ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಸೇರಿದಂತೆ ಆರೋಪಿಗಳನ್ನು ಸ್ಥಳಾಂತರ ಮಾಡಬೇಕು ಅಂತ ಕೋರಿ ಅರ್ಜಿಯನ್ನು ಹಾಕಲಾಗಿದೆ. ಪ್ರಾಸಿಕ್ಯೂಷನ್ ಪರವಾಗಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಕೋರ್ಟ್ಗೆ ಅರ್ಜಿಯನ್ನು ಹಾಕಿದ್ದಾರೆ. ಜಾಮೀನಿಗಿಂತ ಮೊದಲಿದ್ದಂಥ ಜೈಲುಗಳಿಗೆ ಅವ್ರನ್ನ ಸ್ಥಳಾಂತರ ಮಾಡಬೇಕು ಅಂತ ಮನವಿ ಹೋಗಿದೆ. ಈ ಅರ್ಜಿಯ ಬಗ್ಗೆ ದರ್ಶನ್ ಪ್ರತಿಕ್ರಿಯೆ ಇನ್ನಷ್ಟೇ ಪಡೆಯಬೇಕಾಗಿದೆ. ಅರ್ಜಿಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕಾಲಾವಕಾಶವನ್ನು ಕೂಡ ಕೇಳಲಾಗಿದೆ. ದರ್ಶನ್ ಪರ ವಕೀಲ ಸುನಿಲ್ ಕುಮಾರ್ ಮನವಿಯನ್ನು ಮಾಡಿಕೊಂಡಿದ್ದಾರೆ. ವಿಚಾರಣೆ ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ಸೆಷನ್ಸ್ ಕೋರ್ಟ್ ಮುಂದೂಡಿದೆ. ಮತ್ತೆ ಬಳ್ಳಾರಿ ಜೈಲಿಗೆ ಈ ನಟ ಶಿಫ್ಟ್ ಆಗಿಬಿಡ್ತಾರ ದರ್ಶನ್ ಅಥವಾ ಕೊಲೆ ಆರೋಪಿ? ಈ ಹಿಂದೆ ಪರಪ್ಪನಗ್ರಹಾರ ಜೈಲಲ್ಲಿ ರಾಜಾತಿಥ್ಯ ಇತ್ತು. ಆರೋಪಿಗಳಿಗೆ ಜೈಲಲ್ಲಿ ರಾಜಾತಿಥ್ಯವನ್ನು ಕೊಟ್ಟಿದ್ದಂಥ ಆರೋಪ ಕೇಳಿ ಬಂದಿತ್ತು. ಹೀಗಾಗಿ ಎಚ್ಚರಿಕೆಯ ಹೆಜ್ಜೆ ಇಡ್ತಾ ಇದ್ದಾರೆ ಪೊಲೀಸರು. ಯಾರ್ಯಾರು ಯಾವ್ಯಾವ ಜೈಲಿಗೆ ಅಂತ ನೋಡಿದ್ರೆ ದರ್ಶನ್ ಬಳ್ಳಾರಿ ಕೇಂದ್ರ ಕಾರಾಗೃಹಕ್ಕೆ ಕಳಿಸಬೇಕು ಅಂತ, ನಾಗರಾಜ್ ಕಲಬುರಗಿ ಕಾರಾಗೃಹಕ್ಕೆ, ಪ್ರದೋಷ್ ಬೆಳಗಾವಿ, ಪವಿತ್ರ ಅನುಕುಮಾರ್ ಪರಪ್ಪನ ಅಗ್ರಹಾರದಲ್ಲೇ, ಜಗದೀಶ್ ಲಕ್ಷ್ಮಣ್ ಶಿವಮೊಗ್ಗ ಕಾರಾಗೃಹಕ್ಕೆ ಕಳಿಸಬೇಕು ಅಂತ ಹೇಳಿ ಎಸ್ ಪಿ ಪಿ ಕಡೆಯಿಂದ ಮನವಿ ಹೋಗಿದೆ. ಅಂದರೆ ಈ ಬಾರಿ ಈ ವಿಚಾರವನ್ನು ರಾಜಾತಿಥ್ಯ ನೀಡಲಾಗಿತ್ತು, ಆ ಕಾರಣಕ್ಕೆ ಅನಿವಾರ್ಯವಾಗಿ ಆಗ ಅವ್ರನ್ನ ಬೇರೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿತ್ತು ಅಂತ ಒಂದು ವಾದ ಇತ್ತು ಅಲ್ವಾ? ಈಗ ಆ ಥರ ರಾಜಾತಿಥ್ಯನೇ ಕೊಟ್ಟಿಲ್ಲ ಅಂತ ಹೇಳಿದ ಮೇಲೆ ಅವರು ಪರಪ್ಪನ ಅಗ್ರಹಾರದಲ್ಲಿದ್ದರೇನು, ಬೆಳಗಾವಿಲಿದ್ದರೇನು, ಬಳ್ಳಾರಿಲಿದ್ದರೇನು ಅಂತ ಒಂದು ಪ್ರಶ್ನೆ ಸಹಜವಾಗಿಯೇ ಬರುತ್ತೆ. ಎಸ್ ಪಿ ಪಿ ಇವರಿಗೆ ಇಲ್ಲಿ ಹತ್ತಿರ, ಬೆಂಗಳೂರಿಗೆ ಹತ್ತಿರ ಇದ್ದಷ್ಟು ಕೂಡ ಅನುಕೂಲಗಳು ಜಾಸ್ತಿ ಆಗ್ತವೆ ಅಂತ ಅವರ ಭಾವನೆ ಇದ್ದಿರಬೇಕು. ಹಾಗಾಗಿ ಬೇರೆ ಬೇರೆ ಕಡೆ ಹಾಕಬಿಡಿ, ಮೊದಲೆಲ್ಲಿತ್ತು ಅಲ್ಲಿಗೆ ಹಾಕಬಿಡಿ ಅಂತ ಕೇಳಿದ್ದಾರೆ. ಇದರ ವಿಚಾರಣೆ ಮುಂದಕ್ಕೆ ಏನಾಗುತ್ತೆ ನೋಡಬೇಕು.